24 ಗಂಟೆ ಬೇಕು ಒಂದು ರೋಗಿಗೆ ಹುಷಾರಾಗಬೇಕು ಅಂದ್ರೆ. ಸರ್, ನನಗೆ ಬರೀ 12 ಅವರ್ ಸರ್, 12 ಅವರ್, 12 ತಾಸು ಅಷ್ಟೇ. ಆ ತಾಯಿ ನನಗೆ ಏನೇನು ಕಳೆದು ಹೋಗಿದೆ ಅದನ್ನೆಲ್ಲ ಮತ್ತೆ ಪುನರ್ ವಸತಿ ನನಗೆ ಮಾಡಿಕೊಟ್ರು ಸರ್. ತುಂಬ ಸತ್ಯವಂತೆ ತಾಯಿ ಅವಳು. ಎಲ್ಲೇ ಇದ್ರೂ ಅವಳು ಇಲ್ಲಿದ್ದಾಳೆ ಅಂತ ಅನ್ಕೊ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು bhadrakali ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ತಾವರೆಕೆರೆ ಹತ್ರ ಇರುವಂತಹ bhadrakali ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ಹೇಳ್ಬೇಕಂದ್ರೆ ಅಮ್ಮನವರ ಪವರ್ಫುಲ್ ಶಕ್ತಿಯನ್ನು ನೋಡಬೇಕಂದ್ರೆ ಅಮಾವಾಸ್ಯೆ ದಿನ ಬರಬೇಕು ಗೈಸ್. ಇವತ್ತು ಜನಸಾಗರವೇ ಹರಿದು ಬಂದಿದೆ. ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದು ಭಕ್ತಾದಿಗಳು ಬಂದಿದ್ದಾರೆ. ಯಾಕಂದರೆ ಈ ಜೀವನದಲ್ಲಿ ಎಲ್ರಿಗೂ ಕಷ್ಟ ಇರ್ತದೆ ಗೈಸ್. ಪ್ರತಿಯೊಂದು ಕಷ್ಟಕ್ಕೂ ಒಂದು ಪರಿಹಾರ ಇದ್ದೇ ಇರುತ್ತೆ, ನಂಬಬೇಕು ಅಷ್ಟೇ. ದೇವರನ್ನ ನಂಬಿ, ಜನಗಳನ್ನ ನಂಬೇಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, 4 ಜನಕ್ಕೆ ತಿಳಿಸಿ ಅಂತ ಪದೇ ಪದೇ ಯಾಕಪ್ಪ ಹೇಳ್ತೀನಿ ಅಂದರೆ, ನಾನು ಜೀವನದಲ್ಲಿ ಕಷ್ಟಗಳಂತೂ ಇರೇ ಇರುತ್ತೆ. ನಾನು ನಂಬುವವರು ಮೋಸ ಮಾಡಿದ್ರೆ ಸ್ವಲ್ಪ ಮನಸ್ಸಿಗೆ ನೋವಾಗುತ್ತೆ ಅಂತ ಹೇಳ್ತಾ ದೇವಸ್ಥಾನದ ಕಡೆ ಹೋಗೋಣ. ಇವಾಗ ಅಮ್ಮನವರ ದರ್ಶನ ಸಹ ಮಾಡಿಸ್ತೀನಿ. ಅಲ್ಲಿ ಭಕ್ತಾದಿಗಳಿಗೆಲ್ಲ ನಾನು ಅವರ ಅಭಿಪ್ರಾಯ ಏನು, ಅಮ್ಮನವರ ಸನ್ನಿಧಾನಕ್ಕೆ ಬಂದು ಏನು ಒಳ್ಳೇದಾಗಿದೆ ಎಲ್ಲವನ್ನು ನಾನು ಇವತ್ತು ಡೀಟೇಲಾಗಿ ಕೊಡ್ತೀನಿ. ಈ ವಿಡಿಯೋ ಮಿಸ್ ಮಾಡದೆ ಕನ್ಫರ್ಮ್ ಆಗಿ ಕೊನೆ ತನಕ ನೋಡಿ. ನನ್ನ ರಿಕ್ವೆಸ್ಟ್ ನಿಮ್ಮ ಎಲ್ಲರ ಹತ್ರನೂ, ಯಾಕಂದರೆ ನೀವು 5 ನಿಮಿಷ ಇಲ್ಲ 2 ನಿಮಿಷ ನೋಡಿ ಬಿಟ್ಬಿಡ್ತೀರಾ, ಹಂಗೆ ಮಾಡಬೇಡಿ. ಯಾಕಂದರೆ ಒಂದು ಸನ್ನಿಧಾನದ ವಿಶೇಷತೆಗಳು ತಿಳ್ಕೊಬೇಕಂದ್ರೆ ಆ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗೋದು ಏನು ಕಷ್ಟಕ್ಕೆ ಏನು ಪರಿಹಾರ ಆಗ್ತದೆ ಅಂತ. ಮೊದಲು ಹಾಕಿದ್ದೀನಿ, ಇವಾಗೂ ಹಾಕ್ತಾಯಿದ್ದೀನಿ. ಅದನ್ನು ನೋಡಿ ನೀವು ಅಮ್ಮನವರ ಸನ್ನಿಧಾನಕ್ಕೆ ಹೋದರೆ ಅಲ್ಲಿ ಆ ನಿಮ್ಮ ಕಷ್ಟಗಳು ಹೇಳಿದ್ರೆ ಅಲ್ಲಿ ಪೂಜಾರಿಗಳು ನಿಮಗೆ ಆ ಕಷ್ಟಕ್ಕೆ ಪರಿಹಾರ ಹೇಳ್ತಾರೆ. ಈ ಥರ ಪೂಜೆ ಮಾಡಬೇಕು, ಎಲ್ಲ ಡೀಟೇಲ್ಸು ವಿಡಿಯೋದಲ್ಲಿ ಕೊಡ್ತೀನಿ. ಈ ಸದ್ಯಕ್ಕೆ ನಾವೆಲ್ಲ ದೇವಸ್ಥಾನದ ಕಡೆ ಹೋಗಿ ಅಮ್ಮನವರ ದರ್ಶನ ಮಾಡಿ ಅಲ್ಲಿ ಬಂದಿರೋ ಭಕ್ತಾದಿಗಳನ್ನ ಕೇಳೋಣ, ಅವರ ಸಮಸ್ಯೆಗಳೇನಿತ್ತು, ಪರಿಹಾರ ಆಗಿದೆಯಾ ಇಲ್ಲ ಅನ್ನೋ ಒಂದು ಮಾಹಿತಿ ಕೊಡ್ತೀನಿ ಗೈಸ್. ಬನ್ನಿ.
ಮೆಡ್ರಾಸಿಂದ ಒಂದು ಭಕ್ತಾದಿಗಳು ಬಂದಿದ್ದರು. ಅವ್ರು ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದಿದ್ದಾರೆ ಗೈಸ್. ಅವ್ರು ಹೇಳ್ತಾರೆ, ಅಮ್ಮನ ಪವರ್ ಅಂದರೆ ಸರ್ ನಾನು ಹೇಳೋಕ್ಕಾಗಲ್ಲ, ನನಗೆ ಹಾರ್ಟ್ ಅಟ್ಯಾಕ್ ಬಂದಿತ್ತು, ಹಾಸ್ಪಿಟ್ಲಲ್ಲಿ 1 ರೂಪಾಯಿ ಖರ್ಚ ಇಲ್ದಿರ ಅಮ್ಮನ ತಿಳ್ಕೊಂಡೆ ಅಷ್ಟೇ. ಅವತ್ತಿಂದ ಇವತ್ತುವರೆಗೂ ಸರ್ ಆ ಹಾರ್ಟ್ ಅಟ್ಯಾಕಿಂದ ನನಗೆ ಅಮ್ಮ ನನ್ನ ಜೀವ ಉಳಿಸಿದಾಳೆ ಅಂತ ತಾಯಿ ದರ್ಶನ ಮಾಡಬೇಕು ಅಂತ ನಾನು ಮೆಡ್ರಾಸಿಂದ ಬಂದಿದ್ದೀನಿ ಅನ್ನೋರು ಆ ಅಮ್ಮನ ಇಂಟ್ರ್ಯೂ ಕೂಡ ತಗೊಂಡಿದ್ದೀನಿ ಗೈಸ್. ಈ ವಿಡಿಯೋನ ಮಿಸ್ ಮಾಡಬೇಡಿ. ಇನ್ನೂ ಒಂದು ವಿಶೇಷವಾದ ಸುದ್ದಿ ಇದೆ ನಿಮಗೆಲ್ಲ. ಎಲ್ಲ ಹತ್ರ ಹೋಗಿ ತೆಂಗಿನಕಾಯಿ ಕಟ್ತೀರಾ, ಅಮ್ಮನವರ ಸನ್ನಿಧಾನದಲ್ಲಿ ನಾಗರಾಜ ಶಾಸ್ತ್ರಿಗಳು ಏನು ಹೇಳ್ತಾರೆ ಅಂದರೆ, ಅದು ನಾನು ಆ ತೆಂಗಿನಕಾಯಿ ಬಗ್ಗೆ ತೋರಿಸ್ತೀನಿ ನಿಮಗೆ. ವಿಡಿಯೋ ಮಿಸ್ ಮಾಡಬೇಡಿ, ಯಾಕಂದರೆ ಒಂದು ಸನ್ನಿಧಾನದ ಬಗ್ಗೆ ನಿಜವಾಗ್ಲೂ ಸಂಪೂರ್ಣವಾಗಿ ತಿಳ್ಕೊಳ್ಬೇಕು ಅಂತ ನನ್ನ ವಿನಂತಿ ನಿಮ್ಮ ಎಲ್ಲರ ಹತ್ರನೂ ಗೈಸ್. ಬನ್ನಿ, ಇವಾಗ ಇಲ್ಲಿ ಏನೇನು ನಡೆಯುತ್ತೆ ನಾನು ಎಲ್ಲವನ್ನು ಸಹ ನಾನು ನೋಡಿಸ್ತೀನಿ. ಬಂದ ಭಕ್ತಾದಿಗಳ ಹತ್ರ ಮಾತಾಡಿಸಿ ನಿಮಗೆ ಅಮ್ಮನವ್ರ ಬಗ್ಗೆ ಇನ್ನೂ ವಿಶೇಷಗಳನ್ನು ನಾನು ತಿಳಿಸ್ತೀನಿ ಗೈಸ್. ಬನ್ನಿ. ಆಷಾಢ ಅಮಾವಾಸ್ಯೆ ಅಂತ ಹೇಳ್ತಾರೆ ಗೈಸ್. ಇದು ಭಾಳ ಉತ್ತಮವಾದ ಅಮಾವಾಸ್ಯೆ ಅಂತ ಹೇಳ್ತಾರೆ. ಯಾಕಂದರೆ ನಿಮ್ಮ ಮನಸ್ಸಲ್ಲಿ ಕಷ್ಟಗಳಿರಲಿ, ನಿಮ್ಮ ಏನೇ ಪ್ರಾಬ್ಲಮ್ಸ್ ಇರಲಿ, ಇವತ್ತಿನ ದಿನ ಜಾಸ್ತಿ ಅಮ್ಮನ ಪವರ್ಫುಲ್ ಆಗಿರೋದ್ರಿಂದ ನಿಮ್ಮ ಕಷ್ಟಗಳ ಸಕಲ ಕಷ್ಟಗಳು ಇಲ್ಲಿ ಅಮ್ಮನವರು ಪರಿಹಾರ ಮಾಡ್ತಾರೆ ಗೈಸ್ ಅಂತ. ಗೈಸ್, ಅಮ್ಮನವರ ಸನ್ನಿಧಾನದಲ್ಲಿ ತೀರ್ಥ ಸಿಗುತ್ತೆ. ಆ ತೀರ್ಥ ಯಾರೂ ಮಿಸ್ ಮಾಡಬೇಡಿ. ಯಾಕಂದರೆ ನಾಗರಾಜ್ ಶಾಸ್ತ್ರಿಗಳು ಪದೇ ಪದೇ ಹೇಳ್ತಾರೆ, ಆ ನೀರಿಂದ ಕ್ಯಾನ್ಸರ್ ಕಾಯಿಲೆ ಕೂಡ ನಿಮಗೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ ಗೈಸ್. ಯಾಕಂದರೆ ಅಮ್ಮನ ಪಾವಾಡ ಅಷ್ಟೊಂದು ದೊಡ್ಡದು ಗೈಸ್. ನಂಬಿದರೆ ಕೈ ಬಿಡಲ್ಲ. ಅಮ್ಮನವ್ರ ಹತ್ರ ನೀವೇನೇ ಕೇಳಿ ನಿಮಗೆ ಖಂಡಿತವಾಗಿ ಖಚಿತವಾಗಿ 100% ಅಮ್ಮನವರ ಆಶೀರ್ವಾದ ನಿಮಗೆ ಸಿಗೇ ಸಿಗುತ್ತೆ. ನಿಮ್ಮ ಎಲ್ಲ ಕಷ್ಟಗಳು ಸಂಪೂರ್ಣವಾಗಿ ಅಮ್ಮನ ನಂಬಿದ್ರೆ ಪೂರ್ತಿ ಆಗುತ್ತೆ ಅಂತ ಒಂದು ನಂಬಿಕೆ ಗೈಸ್. ನಾನು ಯಾವಾಗೂ ಹೇಳ್ತೀನಿ, ನನ್ನ ಕರಿಯರ್ ಕೂಡ ಇಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಇವತ್ತಂತೂ ಸಾಗರವೇ ಹರಿದು ಬಂದಿದೆ ನೋಡಿ ಗೈಸ್. ನಿಜ ಇಲ್ಲ ಅಂದರೆ ದೇವಸ್ಥಾನಗಳಿಗೆ ಯಾರೂ ಹೋಗಲ್ಲ. ಭಗವಂತನ ಮೇಲೆ ನಂಬಿಕೆ ಇಲ್ಲ ಅನ್ನೋರು ಹೋಗೋದೇ ಇಲ್ಲ. ಅವ್ರಿಗೇನಾದರೂ ಕಷ್ಟ ಇದ್ದರೆ ಅದು ಪೂರ್ತಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ನಮ್ಮ ಜನಜೀವನವೇ ಅಷ್ಟೇ ಗೈಸ್. ನಂಬಿದರೆ ಭಗವಂತನ ಕೈ ಬಿಡಲ್ಲ. ಜನಗಳನ್ನ ನಂಬೇಡಿ, ಜನ ಕೈ ಬಿಡೇ ಬಿಡ್ತಾರೆ ಅನ್ನೋದು ಒಂದು ಸತ್ಯ ಗೈಸ್. ನಂಬಿ ನಿಮ್ಮ ಕಷ್ಟಗಳು ಏನೇ ಇರಲಿ ಅಮ್ಮನವರ ಆಶೀರ್ವಾದ ಪಡೆದು ನಿಮ್ಮ ಕಷ್ಟಗಳನ್ನು ಸಂಪೂರ್ಣವಾಗಿ ಆ ಅಮ್ಮನು ನೆರವೇರಿಸ್ತಾಳೆ. ನಿಮ್ಮ ಮನಸ್ಸಲ್ಲಿ ಏನೇ ಇರಲಿ ಗೈಸ್, ಕಷ್ಟ ಅಂತ ಬಂದರೆ ಆ ತಾಯಿ ಯಾರನ್ನೂ ಕೈ ಬಿಡಲ್ಲ ಗೈಸ್.
ನಮಸ್ಕಾರ.
ನಮಸ್ಕಾರ.
ಲಾಸ್ಟ್ ವಾರ ಬಂದಿದ್ರಿ ನೀವು, ಇಂಟರ್ವ್ಯೂ ಕೊಟ್ಟಿದ್ರಾ?
ಹೌದು ಸರ್.
ಇವಾಗ ಏನು ಪರಿವರ್ತನೆ ಆಗಿದೆ ನಿಮ್ಮ ಜೀವನದಲ್ಲಿ?
ಸರ್, ನಾನು ಅದೇ ಹೀಗೆ ಅಮ್ಮ ಇದ್ದಾರೆ ಅಂತ ಹೇಳ್ಬಿಟ್ಟು ಅದು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಕೊಂಡು ಬಂದೆ. ಅಮ್ಮ ತುಂಬಾ ಸತ್ಯ ಇದ್ದಾಳೆ. ಫಸ್ಟ್ ದಿನ ಬಂದೆ ನಾನು, 24 ಗಂಟೆ ಬೇಕು ಒಂದು ರೋಗಿಗೆ ಹುಷಾರಾಗಬೇಕು ಅಂದ್ರೆ. ಸರ್, ನನಗೆ ಬರೀ 12 ಅವರ್ ಸರ್, 12 ಅವರ್, 12 ತಾಸು ಅಷ್ಟೇನೆ. ಆ ತಾಯಿ ನನಗೆ ಏನೇನು ಕಳೆದೋಗಿದೆ ಅದನ್ನೆಲ್ಲ ಮತ್ತೆ ಪುನರ್ ವಸತಿ ನನಗೆ ಮಾಡಿಕೊಟ್ರು ಸರ್. ತುಂಬಾ ಸತ್ಯವಂತೆ ತಾಯಿ ಅವಳು. ಎಲ್ಲೇ ಇದ್ರೂ ಅವಳು ಇಲ್ಲಿದ್ದಾಳೆ ಅಂತ ಅನ್ಕೊಳ್ತೀನಿ. ಆ ತೀರ್ಥಸ್ಥಾನ ಮಾಡಿಸಿದ್ರು. ಅದಾದ್ಮೇಲೂ ನಮ್ಮ ಯಜಮಾನ್ರಿಗೆ ಆರೋಗ್ಯ ಎಷ್ಟು ಚೆನ್ನಾಗಿದೆ ಅಂದ್ರೆ ಬರೀ ಒಂದು ವೀಕಿಗೆ ನಾನು ಹೇಳಕ್ಕಾಗಲ್ಲ ಸರ್. ತುಂಬಾ ಸತ್ಯ ಇದೆ, ಸತ್ಯವಂತ ದೇವತೆ ಸರ್ ಇವಳು.
ಹೌದಾ? ನೀವೇನೇ ಹೇಳ್ದ ಬಯಸ್ತೀರಾ ಬರೋ ಭಕ್ತಾದಿಗಳಿಗೆ?
ಸರ್, ಭಕ್ತಾದಿಗಳು ಎಲ್ಲೆಲ್ಲ ಹೋಗ್ತಾರಲ್ಲ ಅಂಥವ್ರೆಲ್ಲ ಕಾಣ್ದಿರೋ ಜಾಗಕ್ಕೆಲ್ಲ ಹೋಗ್ತಾರಲ್ಲ, ಇಲ್ಲಿ ಕಂಡಿರೋ ಜಾಗಕ್ಕೆ ಬರ್ಬೇಕು ಸರ್. ನಾವ್ ಏನೀಗ ಸತ್ಯ ಹೇಳ್ತಾ ಇದೀವಿ, ನಮಗೆ ರಿಸಲ್ಟ್ ಸಿಕ್ಕಿದೆ. 12 ಅವರಲ್ಲಿ 6 ಅವರ್ ರಿಸಲ್ಟ್ ಸಿಕ್ಕಿದೆ. ಇಂಥ ಜಾಗಕ್ಕೆ ಬರ್ಬೇಕು.
ಆ ತೀರ್ಥ ಸ್ನಾನ ಮಾಡಿಸ್ತಾ ಇದ್ದಾರೆ, ಎಷ್ಟು ಕಾಯಿಲೆ ಇದೆ ಅದೆಲ್ಲ ಕಾಯಿಲೆ ಬಿಟ್ಟೋಗುತ್ತೆ ಸರ್.
ಹೌದಾ?
ಯಾವ ಮಾಟ ಮಂತ್ರ ಮಾಡಿದ್ರೆ ಎಲ್ಲ ಬಿಟ್ಟೋಗುತ್ತೆ ಸರ್ ಅದು ತೀರ್ಥಸ್ಥಾನದಲ್ಲಿ. ನಾನು ಹೇಳಕ್ ಭಾರಿ ಬಂಡೆ ಕಾಳಿಯಮ್ಮ ಅಂತಂದ್ರೆ ಅವಳು ತುಂಬಾ ಸತ್ಯವಂತೆ.
ಅಷ್ಟೊಂದು ಪವರ್ಫುಲ್ ಅಮ್ಮನವರು.
ಅವಳು ಕಾಣ್ತಾ ಇರೋದು ನಿಧಾನವಾಗಿ ಕಾಣ್ತಾ ಇದ್ದಾಳೆ, ಎಷ್ಟು ನಿಧಾನವಾಗಿ ಕಾಣ್ತಾ ಇದ್ದಾಳೆ ಅಷ್ಟೇ ಸತ್ಯವಾಗಿ ಅಷ್ಟೇ ಫಾಸ್ಟಾಗಿ ಮಾಡ್ತಾ ಇದ್ದಾಳೆ ಸರ್.
ಹೌದಾ?
ಯಾವ ದೇವತೆನೂ ಮಾಡಿಲ್ಲ ಇಷ್ಟು ತರಕೆ. ನಾನು ಎಲ್ಲೆಲ್ಲ ಹೋಗಿ ಸುತ್ಕೊಂಡು ಬಂದ್ವಿ, 100ಕ್ಕೆ 100 ಸತ್ಯ ಸರ್, ಆಗೋಗಿದೆ ಸರ್, ಆಗಿಲ್ಲ ಅಂತ ನಾನು ಹೇಳಕ್ ಸಾಧ್ಯನೇ ಇಲ್ಲ.
ಅಂದರೆ ನಿಮ್ಮ ಕೆಲಸಗಳೆಲ್ಲ ಆಗ್ತಾ ಇದೆ. ಹೌದಾ? ಹೌದಾ? ಧನ್ಯವಾದ ಅಮ್ಮ, ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ಅಮ್ಮನವ್ರ ಬಗ್ಗೆ. ಜೀವನ ಖುಷಿಯಾಗಿರಲಿ. Thank you.
ಈ ತೆಂಗಿನಕಾಯದಲ್ಲಿ ಭಾಳ ವಿಶೇಷತೆಗಳಿದೆ ಗೈಸ್. ಆ ವಿಶೇಷತೆಗಳು ನಾಗರಾಜ ಸ್ವಾಮಿಗಳು ಹೇಳ್ತಾರೆ. ನಾನೆಲ್ಲವನ್ನು ಸಹ ನೋಡಿಸ್ತೀನಿ ಗೈಸ್ ನಿಮಗೆ.
ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಾವು ತಮಿಳ್ನಾಡು ಹೊಸೂರಿಂದ ಬಂದಿದ್ದೀವಿ.
ಹೌದಾ? ಅಮ್ಮನವ್ರ ಹಾಂ ಹಾಂ ಓಕೆ.
ಹೊಸೂರಿನಿಂದ ಆಚೆನೇ ವಿಲೇಜು, 20 ಕಿಲೋಮೀಟ್ರು ಅಲ್ಲಿಂದ ಬಂದಿದ್ದೀವಿ.
ಹೌದಾ? ಈ ಸನ್ನಿಧಾನ ಇಲ್ಲಿ.
ಯೂಟ್ಯೂಬಲ್ಲಿ ನೋಡಿದ್ವಿ, ಸರಿ ಪ್ರಯತ್ನ ಮಾಡೋಣ, ನಾವು ತುಂಬ ತೊಂದರೆಗಳಲ್ಲಿದ್ವಿ, ಬಂದ್ವಿ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಬಂದು ಎಲ್ಲ ಹೋದ್ಮೇಲೆ ಒಂದು ಸ್ವಲ್ಪ ದಿನಕ್ಕೆ ಆರೋಗ್ಯ ಇದಾಯಿತು, ಹಾರ್ಟ್ ಅಟ್ಯಾಕ್ ಬಂದಾಯಿತು.
ಹ್ಞೂ ಓಕೆ.
ಅದು ಬಂದಾದಮೇಲೆ ಅಮ್ಮನ ಬೇಡ್ಕೊಂಡು ಚೆನ್ನಾಗಾಯಿತು.
ಹ್ಞೂ ಇವಾಗ ಎಷ್ಟು ವಾರಗಳಿಂದ ಬರ್ತಾ ಇದೆ ಅಂತ ಹೇಳಿದ್ರೆ ನೀವು?
ಚೆನ್ನಾಗಿದ್ದೀವಿ ನಾವೇ. ನಾವಾಗಲೇ 9-10 ವಾರದಿಂದನೇ ಬರ್ತಾಯಿದ್ವಿ.
ಹೌದಾ? ಬರೋ ಭಕ್ತಾದಿಗಳು ನೀವೇನು ಹೇಳ್ತೀರಾ?
ಎಲ್ಲರನ್ನೂ ಅವ್ರವ್ರ ನಂಬಿಕೆ, ಅವ್ರವ್ರ ಬೇಡಿಕೆ, ಎಲ್ಲರೂ ನಂಬ್ಕೊಂಡು ಅಮ್ಮನ ನಂಬಿದ್ರೆ ಎಲ್ಲ ಒಳ್ಳೆಯದೇ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ. ಮೊದಲು ಹಾಸ್ಪಿಟ್ಲಲ್ಲಿ ನೋಡಿಸಿದ್ದೀರಾ ನೀವು?
ಇಲ್ಲ, ಸ್ಟಾರ್ಟಿಂಗ್ ನಮಗೆ ಹಾರ್ಟ್ ಅಟ್ಯಾಕ್ ಬಂದಿದ್ದು.
ಹೌದಾ?
ಹೌದು, ಆರಾಮಾಗಿದ್ದೀನಿ.
ಇವಾಗ ಹೆಂಗಿದ್ದೀರಾ ನೀವು?
2 ತಿಂಗಳಾಯಿತು, ಚೆನ್ನಾಗಾಗಿ ಬಂದಿದ್ದೀನಿ.
ಹಾಂ ಓಕೆ, ಧನ್ಯವಾದ ಅಮ್ಮ, ಭಾಳ ಧನ್ಯವಾದ.
ಹೌದು, ಸಂತೋಷ.
ಗೈಸ್, ಅಮ್ಮನವರ ಸನ್ನಿಧಾನದಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ಆಗುತ್ತೆ. ಟೈಮ್ ಸಿಕ್ಕಿದಾಗ ನಾಗರಾಜ ಶಾಸ್ತ್ರಿಗಳು ಸಹ ಬಂದ ಭಕ್ತಾದಿಗಳಿಗೆ ಅನ್ನ ಹಾಕಿ ಅವರ ಕಷ್ಟಗಳನ್ನು ಕೇಳಿ ಅಮ್ಮನ ಹತ್ರ ಪ್ರಾರ್ಥನೆ ಮಾಡ್ತಾರೆ ಸಹ ಅಂತ ಕೇಳಿದ್ದೀನಿ. ಆ್ಯಕ್ಚುಲಿ ಬಹಳ ಒಳ್ಳೆ ಅಪರೂಪದಿಂದ ಬಂದ ಭಕ್ತಾದಿಗಳಿಗೆ ಎಲ್ರಿಗೂ ಸೇವೆ ಮಾಡ್ತಾರೆ ಅವರು. ಇಂಥ ದೇವಸ್ಥಾನದಲ್ಲಿ ಈ ಥರ ಸ್ವಾಮಿಗಳಿದ್ದಾರೆ ಅಂದರೆ ಭಾಳ ಅದ್ಭುತ. ಯಾಕಂದರೆ ಅಮ್ಮನ ಇರೋ ಜಾಗ ಎಲ್ಲವೂ ಸಹ ಅದ್ಭುತ ಗೈಸ್. ಇನ್ನು ಮುಂದಕ್ಕೇನಿದೆ ನೋಡೋಣ ಬನ್ನಿ.
ಸ್ವಾಮಿಗಳೇ, ಇಲ್ಲಿ ತೆಂಗಿನಕಾಯಿ ಇಟ್ಟಿದ್ದಾರೆ. ಎಲ್ಲ ಕಡೆ ತೆಂಗಿನಕಾಯಿ ಕಟ್ತಾರೆ, ಇಲ್ಲಿ ಮನೆಗೆ ಹೋಗಿ ಕಟ್ಟಿ ಅಂತ ಹೇಳ್ತಾ ಇದ್ರೆ ಇದು ಸ್ವಲ್ಪ ಮಾಹಿತಿ ಕೊಡಿ.
ಈ ಕ್ಷೇತ್ರದಲ್ಲಿ ತೆಂಗಿನಕಾಯಿ ಅನ್ನೋ ವಿಚಾರ ಬಂದಾಗ ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟುವಂಥದ್ದು ತೆಂಗಿನಕಾಯಿ. ಅಂದರೆ ಇದರ ಉಪಯೋಗಗಳೇನು, ಇದರಿಂದ ಆಗ ಮನೆಯಲ್ಲಿ ಆಗುವಂಥ ಕೆಲಸಗಳೇನು, ಮತ್ತು ಇದರಿಂದ ನಡೆಯುವಂಥ ಕೆಲಸಗಳೇನಪ್ಪ ಅಂತಂದರೆ, ಇಲ್ಲಿ ಮಂತ್ರಿಸಿರುವಂಥದ್ದು ಮತ್ತು ಪ್ರಾಣ ಪ್ರತಿಷ್ಠೆ ಮಾಡಿರುವಂಥ ತೆಂಗಿನಕಾಯಿ ಇದು. ಇದನ್ನು ತಗೊಂಡೋಗಿ ನಾವು ಮನೆಯಲ್ಲಿ ಕಟ್ಟಿದಾಗ ಸಾಮಾನ್ಯವಾಗಿ ಇಲ್ಲಿ ಗಿಡ ಕಟ್ಟೋದು ಮರ ಕಟ್ಟೋದು ಅಂತ ವಿಶೇಷವಾಗಿರುತ್ತೆ. ಆದರೆ ಇದನ್ನು ತಗೊಂಡೋಗಿ ಮನೆಯಲ್ಲಿ ಕಟ್ಟಿದಾಗ ಎಲ್ಲ ದೃಷ್ಟಿದೋಷಗಳ ಪರಿಹಾರ ಆಗುತ್ತೆ. ಇನ್ನೊಂದೇನು ಅದ್ಭುತ ಅಂತಂದಾಗ, ಮನೆಯಲ್ಲಿ ಮಾಟ ಮಂತ್ರ ಆಗಿದ್ರೆ 9 ದಿನದಲ್ಲೂ ಕಾಯಿ ಒಡೆದೋಗುತ್ತೆ.
9 ದಿನಗಳ ಕಾಯಿ ಒಡೆದೋಗಿ ಸಿಟ್ಲಾಗಿ ನೀರು ಈಚೆಗೆ ಬರುತ್ತೆ. ಅದರಲ್ಲಿ ಏನೋ ಮನೆ ಸಮಸ್ಯೆ ಆಗಿದೆ ಅಂತ ಅರ್ಥ. ಅಲ್ಲಿಗೆ ತುಂಬ ಜನ ಹೇಳ್ತಾರೆ ಬಂದು 9 ದಿವಸ ಒಡೆದೋಗಿದೆ ಸ್ವಾಮಿ ಅಂತ. ಅಂದ್ರೆ ಮನೆಯಲ್ಲಿ ಏನೋ ಕೆಟ್ಟ ದೃಷ್ಟಿ ಆಗಿದ್ರೆ, ಏನಾದರೂ ವಾಮಾಚಾರದ ಕಾಟ ಆಗಿದ್ರೆ 9 ದಿವಸದೊಳಗೆ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಅಲ್ಲಿ ಗೋಚರ ಆಗುತ್ತೆ, ತಾಯಿ ಮಾಡಿಸ್ಕೊಡ್ತಾಳೆ. ಈ ಕಾಯಿನ ತಗೊಂಡೋಗಿ ಮನೇಲಿ ಕಟ್ಟಿದಾಗ ಮಾಟ ಮಂತ್ರ ಏನೇ ದೃಷ್ಟಿಗಳಾಗಿದ್ರೆ ಈ ಕಾಯಿನ ತನ್ನ ಮಡ್ಲಿಗೆ ಹಾಕೊಂಡು ನಿಮ್ಮ ಮನೇಲಿರುವಂಥ ಎಲ್ಲ ದುಷ್ಟಗಳನ್ನ ಈ ಕಾಯಿಗೆ ಮಡ್ಲಿಗೆ ಹಾಕೊಂಡು ಇದು ಒಡೆಯುವಂಥದ್ದು ವಿಶೇಷವಾಗಿರುತ್ತೆ. ಆ ಕಾಯಿ ಒಡೆದೋದಾಗ ಎಲ್ಲ ಥರದ ದುಷ್ಟ ಕಾಮಿಗಳು ಮತ್ತೆ ಮಾಟ ಮಂತ್ರ ಮಾಡಿದ್ರೆ ಪ್ರಯೋಗ ಆಗುವಂಥದ್ದು ವಿಶೇಷವಾಗಿರುತ್ತೆ. ಈ ಕಾಯಿ ಕಟ್ಟಿದಾಗ ಯಾವುದೇ ಸಮಸ್ಯೆಗಳಿದ್ದರೆ ಮನೆಯಲ್ಲಿ ದೂರ ಆಗಿ ಸಂಪೂರ್ಣವಾಗಿ ನಿವಾರಣೆ ಆಗುವಂಥದ್ದು ವಿಶೇಷ ಈ ಕಾಯಿ ಮಹಾತ್ಮೆ.
ಇದಕ್ಕೆ ಪರಿಹಾರ ಸ್ವಾಮಿಗಳೇ, ಪರಿಹಾರ.
ಪರಿಹಾರ ಆಗುತ್ತೆ. ಈಗ ಏನಾದರೂ ಸಮಸ್ಯೆ ಇದ್ದಾಗ ಅದನ್ನು ತನ್ನಗ ಆ ಕಾಯಿಯಲ್ಲಿ ತನ್ನ ಆ ಮನೆಯಲ್ಲಿರೋ ಸಮಸ್ಯೆಗಳನ್ನು ತಾನೇ ಹೇಳ್ಕೊಂಡು ಆ ಕಾಯಿ ಒಡೆದೋದಾಗ ಅಲ್ಲಿ ಸಮಸ್ಯೆಗಳಾಗುತ್ತೆ, ಮತ್ತೆ ಅವ್ರಿಗೆ ಒಳ್ಳೇದಾಗುವಂಥದ್ದು ವಿಚಾರಗಳಿರ್ತದೆ.
ಕಾಯಿ ಒಡೆದೋಗಿರೋ ಕಾಯಿ ಮತ್ತೆ ಏನ್ ಮಾಡ್ಬೇಕು?
ತಗೊಂಡು ನೀರು ಬಿಸಾಕ್ಬೇಕು ಜಾಸ್ತಿ.